ಇಲ್ಲಿ ಎಲ್ಲ ಹಾಡ್ಕಿ ಮಾಡಿ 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 ಹಾಡಿದ ರೊಕ್ಕ ಹೋದ ಕೊಡ್ಬೇಕು ಯಾರ ಕೈಯಾಗ?
ಹಾ. ಅಲ್ಲಿ ನನ್ನ ಮಗಳ ಕೈಯಾಗ.
ಮತ್ತ ನಮ್ಮ ಕೈಯಾಗ.
ಏ ನಮ್ಮ ಕೈಯಾಗರ್ಲೆ
ಸೋಮ ನಾವು ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿಕೊಂಡು
ಗುಟಕ ತಿರ್ಗೋತ ಅಲ್ಲೇ ಕಾಟಿಕೊಂಡು ಮುತ್ತಮ್ಮ
ಎಲ್ಲಿದು ಮತ್ತುಮ್ಮ ಉತ್ತಮ
ಮುಕ್ತುಮ್ಮ
ಮುತ್ತಮ್ಮ
ಅದು ಉತ್ತಮ ಹೋಗಿ ಮಕ್ತುಮ್ಮ ಆಗಿಬಿಡ್ತದ ಅದು.
ಎರಡು
ಅದಕ್ಕ
ಹಾ
ಹೌದ್ರಲ್ಲ?
ದುರ್ವಾಸ ಋಷಿ ಸೀರೆ ಕೊಟ್ಟರಿ.
ಹೌದಾ
ಹಾ
ಹೊಳ್ಳಿ ದುರ್ವಾಸ ಋಷಿನ ಕೊಡ್ಬೇಕಾಗಿತ್ತ, ಕೃಷ್ಣ ಯಾಕ ಕೊಡ್ತಾನ ನಿಮ್ಗೆ ಸೀರೆ ಅಂತ ಕೇಳ್ತಾರ.
ಅಂತ ಕೇಳ್ತಾರ ಸಾಹೇಬ್ರು.
ಕೊಡದ್ರಿ.
ಅವ್ರದ್ದು ಬರೋಬರಿ ಐತಿ. ಯಾಕಂದ್ರ ನೀ ಯಾರಿಗೆ ನೀಡೇದಿ ಅವ್ರ ನಿನ ಕೊಡ್ಬೇಕಲ್ಲ, ನೀ ಯಾರಿಗೆ ಕೊಟ್ಟದಿ ಅವ್ರಿಗೆ ಕೊಡ್ಬೇಕಲ್ಲ.
ಹೆಂಗ್ರಿ? ಹೌದ್ ಹೌದ್ರಿ.
ಹೌದು
ಅದಕ್ಕ ಸಾಹೇಬ್ರ ನಾನು ಹೇಳ್ತೀನಿ, ತಿಳಿದಾದ್ರೆ ನೀವು ಕೇಳೋ ಮಾತು ಹೆಂಗ ಆಗ್ತತಿ ಅಂದ್ರೆ, ಸಾಲಿ ಕಲ್ತಾರೆ ಒಂದಿಂತೆ ಸಾಲಿ ಮಾಸ್ತರ್ನ ಕೈಯಾಗ ನಿಮ್ಗೆ ಡ್ಯೂಟಿ ಕೊಡ್ಬೇಕಾದ್ರೆ ಅಲ್ಲಿ ಮುಂದೆ ದೊಡ್ಡ ದೊಡ್ಡ ಆಫೀಸರ್ ಕೊಡ್ತಾರೆ, ಸಾಲಿ ಮಾಸ್ತರ್ ಬಂದು ಕೊಡಂಗಿಲ್ಲ.
ಹಾ ಹೆಂಗ್ರಿ? ಹಾ
ಹೌದು ಹೌದು ಹೌದ್ರಿ.
ನೀವು ಒಂದೆಂತಿ ಸಾಲಿ ಕಲ್ತರಿ, ಒಂದ್ ನೀವು ಸಾಲಿ ಹೋಗ್ಯಾರಿ ಒಂದಿಂತಿ ಹಿಡ್ಕೊಂಡು
ಹಾ
ಹೌದ್
ಒಂದಿಂತಿ ಸಾಲಿ ಮಾಸ್ತರ್ನ ಕೈಯಾಗ,
ಹೌದು.
ಹೌದ್ ಹೌದ್.
ಮಾಸ್ತರೇ ಬರ್ಲಿ ಬಿಟ್ರೆ ಟೀಚರೇ ಬರ್ಲಿ, ಆಕಿ ಕೈಯಾಗ ಕಲ್ತಿರ್ತೀರಿ.
ಹಾ ಬರ್ಲಿ. ಹೌದು.
ಮುಂದೆ ನಿಮಗೆ ಪೊಲೀಸ್ ನೌಕರಿ ಸಿಗಬೇಕಾದ್ರೆ ಆ ಒಂದಿಂತಿ ಸಾಲಿ ಮಾಸ್ತರ್ ಆಗಲಿ ಒಂದಿಂತಿ ಸಾಲಿ ಟೀಚರ್ ತಿನ್ನ ಅಕ್ಕಿನ ಕೊಡ್ತಾಳನ್ರಿ ಬಂದ.
ಹಾ ಇಲ್ಲ.
ಏ ಇಲ್ಲ.
ಅಲ್ಲಿ ಒಬ್ರು ಬೇರೆ ಇರ್ತಾರ.
ಹಾ
ಆದ್ರೆ ನಿಮ್ಮ ದುಡುಕಿ
ನಿಮ್ಮ ದುಡಿಗೆ ಹಂಗದ ಕೊಟ್ಟವ್ರು ಬೇರೆ.
ನಿಮ್ಮ ದುಡುಕಿ ನೋಡ್ರಿ, ನಾವು ಹಸುದ ಕುತ್ತಾಗ ಒಬ್ರಿಗೆ ಅನ್ನ ನೀಡಿವಂದ್ರೆ ಅವ್ರ ಬಂದು ನಮಗ್ ನೀಡ್ಬೇಕತ್ತ ಅಲ್ಲ, ಬ್ಯಾರೆ ರೂಪದಾಗ ಆದ್ರೂ ಬಂದು ನೀಡ್ಬೋದು.
ಹಾ ಹಾ ಇಲ್ಲ
ಹೌದ್ರ?
ಕೊಡ್ತಾರೆ.
ಅದಕ್ಕ ಅವ್ರು ನಮ್ಮನ್ನ ಏನು ಕೇಳತ್ಯಾರು?
ಹಾ
ಏನಂತ ಕೇಳ್ತಾರೆ ಸಾಹೇಬ್ರು?
ದುರ್ವಾಸ ಋಷಿಗೆ ಸೀರೆ ಕೊಟ್ಟಿರಿ, ಕೃಷ್ಣನ ಯಾಕೆ ನಿಮಗ್ ಕೊಡ್ಲಾಕತ್ಯಾನು?
ಯಾಕ
ಹೌದ್ ಹೌದ್ರಿ.
ಕೃಷ್ಣ ಪರಮಾತ್ಮ ಯಾಕೆ ಕೊಟ್ಟಾನಂದ್ರ ಅವ ಕೊಡ್ಬೇಕಾದ್ರ ಅದ್ರ ಮರ್ಮ ಬೇರೆ ಐತಿ.
ಆದ್ರ
ಹೆಂಗವ
ಎಲ್ಲಾರು ಅಂಗೈದಿಂದ ಕೊಟ್ರ ಅವ ಬರೀ ತನ್ನ ಒಂದು ಬಳ್ಳಿನಿಂದ ಕೊಟ್ಟಾನ್ರಿ
ಹೆಂಗ?
ಹೌದ್ ಹೌದ್
ಸಾಹೇಬ್ರ.
ಹೌದು.
ಬರೇ ಒಂದು ಬಳ್ಳದಿಂದ ಕೊಟ್ಟಾನ ಸೀರೆ ಸಹಸ್ರ ಕೋಟಿ ಸೀರೆಯಾಗಿ ಬರ್ತಿತ್ತ, ಬಳ್ಳದಿಂದ ಕೆಂಪು ಕಲರ್ ಸೀರೆನ ಬರ್ತಿತ್ತು.
ಹಾ ಹಾ ಕೆಂಪು ಕಲರ್ ಸೀರೆ ಬರ್ಬೇಕಾದ್ರಿ ಹೇಳ್ರಿ.
ತಮ್ಮ ದುರ್ವಾಸ ಋಷಿಗೆ ಸೀರೆ ಕೊಟ್ಟಾಳ ದ್ರೌಪದ, ಆದ್ರ ತನ್ನ ಕಷ್ಟ ಬಂದಾಗ ಕೃಷ್ಣ ಪರಮಾತ್ಮನ ಯಾಕೆ ನೆನೆದಾಳಂದ್ರ ಒಂದ್ ಅಗದಾಗಿತ್ತು.
ಯಾಕೆ ನೆಂದರ್ರಿ? ಏನಾಗಿತ್ತವ?
ಯಾವ ಕೃಷ್ಣ ಪರಮಾತ್ಮ ಒಂದ್ ಅಗದಾಗಿತ್ತಮ್ಮ.
ಹಾ ಹೇಳ್ರಿ.
ಕೃಷ್ಣ ಪ ಕೃಷ್ಣ ಪರಮಾತ್ಮನ ಮಾವಿದ್ದ ಕಂಸ, ಅವನ ಮರ್ದನ ಮಾಡೋ ಸಂಬಂಧ ವಿದ್ಯಾ ಕಲಿತಿದ್ದ ಕೃಷ್ಣ ಪರಮಾತ್ಮ ಯಾರ ಕೈಯಾಗ?
ಹಾ ಕಂಸ ಹಾ ಹೌದು. ಯಾರ ಕೈಯಾಗವ?
ಗರ್ಗ ಮುನಿಗಳ ಕೈಯಾಗ.
ಹೌದು ಕೇಳ್ರಿ ಸಾಹೇಬ್ರ.
ಗರ್ಗ ಮುನಿಗಳ ಕೈಯಾಗ ಕೃಷ್ಣ ಪರಮಾತ್ಮ ವಿದ್ಯಾ ಕಲಿಬೇಕಾದ್ರೆ ಹೆಂಗ ಕಲಿತಿದ್ದ?
ಕಲಿ ಹೆಂಗವ?
ಕೈ ಒಳಗ ಅಸ್ತ್ರ ಶಸ್ತ್ರ ಹಿಡ್ಕೊಂಡು ಗರ್ಗ ಮುನಿಗಳ ಕೈ ಒಳಗ ಕೃಷ್ಣ ಪರಮಾತ್ಮ ವಿದ್ಯಾ ಕಲಿತಿದ್ದ.
ಹೌದು
ಹೇಳ್ತೀನಿ ಕೇಳ್ರಿ, ಸಣ್ಣ ಮಾತಲ್ಲ ನಾ ಹೇಳುದ.
ಹೌದು ಹೌದು ರೈಟ್.
ಗರ್ಗ ಮುನಿಗಳ ಕೈಯಾಗ ಕೃಷ್ಣ ಪರಮಾತ್ಮ ಕಂಸನ ಮರ್ದನ ಮಾಡೋದು ಯಾಕಂದ್ರೆ ಕೃಷ್ಣ ಪರಮಾತ್ಮ ವಾಸುದೇವ ದೇವಕಿ ಹೊಟ್ಟಿಲೆ ಹುಟ್ಟಿದಕ್ಕಾಗಿ ಕೃಷ್ಣ ಪರಮಾತ್ಮ ಎಂಟನೇದ ಮಗನ ಕಡೆಯ ಕಂಸರಾಜನ ಮರ್ದನಿತ್ತ ಹೇಳಿ ಅವ ತನ್ನ ತಂಗಿನ ತಂಗಿ ಗಂಡನ ಬಂದಿ ಖಾನೆದೊಳಗ ಹೋಗದ ಎಂಟನೇ ಕೂಸು ಮರ್ದ ಎಂಟನೇ ಕೂಸು ಹುಟ್ಟುತಕ ಕೂಸಿನೆಲ್ಲ ಮರ್ದನ ಮಾಡ್ಬೇಕಂತ ತಿಳ್ಕೊಂಡು ಏಳು ಕೂಸ ಹೊಡೆದ.
ಹಾ ಹೇಳ್ರಿ. ಹಾ ಹೌದು. ಹಾ ಹೌದು. ಹಾ ಹಾ
ಎಂಟನೇ ಕೂಸ ಆ ಒಂದು ಕೂಸಿನ ಹೋದ ಬ್ಯಾರೆ ಕಡೆ ಬಿಡ್ಬೇಕಾಗಿತ್ತಮ್ಮ.
ಹೌದು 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 ಹೌದು.
ಏನು ಕೃಷ್ಣ ಪರಮಾತ್ಮ ಹುಟ್ಟಿದ ತಕ್ಷಣ ಅವನು ಓದ ಬ್ಯಾರೆ ಕಡೆ ಬ್ಯಾರೆ ಜಾಗನ್ಯಾಗ ಎಲ್ಲಿ ಯಶೋದಾನ ಹೊಟ್ಟಿ ಒಳಗ ಹುಟ್ಟ ನನಂಗ ಮಾಡ್ಬೇಕಾಗೈತಿ.
ಹೇಳ್ರಿ. ಹೌದು ಹೌದು. ಹಾ ಹಾ ಏನಾಗ್ಯದ್ರಿ ದಮ್ ಹೇಳ್ರಿ.
ಅದಕ್ಕೊಂದ್ ಅಗದಾಗೈತ್ರಿ. ಏನಾಗೈತಪ್ಪ ಅಂದ್ರ ತಮ್ಮ ಕೃಷ್ಣ ಪರಮಾತ್ಮ ವಿದ್ಯಾ ಕಲಿಯುವಾಗ ಯಾವಾಗ ಅವನ ಬಟ್ಟಿಗೆ ಖಡ್ಗ ಹಿಡಿದು ತಿರುಗಾಡುವಾಗ ಬ ಏನಾಗ್ಲತ್ತಿತ್ತಪ್ಪ ಅಂದ್ರ ಒಂದ್ ಅಗದಾಗತ್ರಿ.
ಹಾ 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 ಏನಾಗಿದ್ರಿ? ಹಾ ಹೇಳ್ರಿ. ಕಟ್.
ಆ ಏನ್ ಖಡ್ಗ ಹಿಡಿದು ತಿರುತ್ತಿದ್ದಲ್ಲ ಬಳ್ಳಿಗೆ ಹತ್ತಿತ್ತು.
ಹೌದು, ಕೈ ವಿದ್ಯಾ ಕಲಿಯುವಾಗ. ಹೌದು.
ಬರೋಬರೇನ್ರಿ ಸಾಬ್ರೆ?
ಹಾ ಬರಬರ ಬರಬರದವ
ನೀವು ಎಸ್ ಅಂದ್ರೆ ಹೈಕೋರ್ಟ್ ಜಡ್ಜ್ ಎಸ್ ಅಂದಂಗ ಆತ್ ನೋಡ.
ಅಂದಂಗದ. ಹೌದಲ್ಲ? ಕರೆಕ್ಟ್ ಅದ.
ಏನು ಬಳ್ಳಿಗೆ ತಲವಾರ್ ಹತ್ತಿತ್ತು.
ಹಾ ಹೌದು.
ಕೃಷ್ಣನ ತಂಗಿಗಳು ಇಬ್ಬರು ಬಂದಿದ್ರು.
ಯಾರ್ಯಾರವ?
ಒಬ್ಬಾಕಿ ಸುಭದ್ರ, ಇನ್ನೊಬ್ಬಾಕಿ ದ್ರೌಪದ.
ಹಾ ಹೌದು.
ಸುಭದ್ರ ಅಂದಳು, ಅಣ್ಣ ತಲವಾರ ಹತ್ತಿ ಎಟ್ ರಕ್ತ ಹೊಂಟತಿ, ಗಪ್ಪು ಮನ್ಯಾಗಿಂದ ಹೋಗಿ ಅರಿಬಿ ತಗೊಂಡು ಬಂದ ನಿನ್ನ ಬಟ್ಟಿ ಕಟ್ಟತನಂತ ಸುಭದ್ರ ಅರಿಬಿ ಹುಡುಕ್ಯಾಡ್ಲಕ್ಕ ಆದಳ.
ಏನಂತಾಳೆ? ಹಾ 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 ಮನ್ಯಾಗ ಹೋದ್ರೆ ಹುಡುಕ್ಯಾಡ್ಕೊತಿದ್ಲು.
ದ್ರೌಪದ ಮಗಲಾಗ ಇದ್ದಳ, ಅಣ್ಣ ತಂಗಿ ಎನ್ನ ಮನ್ಯಾಗ ಹೋಗಿ ಅರಿಬಿ ತಂದು ನಿನ್ನ ಬಟ್ಟಿ ಕಟ್ಟುಕೊಡದ ರಕ್ತ ಬಾಳ ಹೋಗ್ತೈತಿ.
ಹಾ ಹೋಗ್ತದಕ್ಕ.
ತನ್ನ ಸೀರಿ ದಾಂಡಿ ಹರಿದ ಅಣ್ಣನ ಬಟ್ಟಿಗೆ ಕಟ್ಟಿಳು. ಕೃಷ್ಣನ ಮಾತು ಹೇಳಿದ,
ಏನಂತವ?
ನೋಡು ತಂಗಿ, ನನ್ನ ಬಟ್ಟಿಗೆ ತಲವಾರ್ ಹತ್ತಿ ನನಗ ತ್ರಾಸ ನಡೆದಾಗ ನೀ ಸೀರಿ ದಂಡಿ ಹರಿದ ನನ್ನ ಬಟ್ಟಿಗೆ ತ್ರಾಸ ಬಂದಾಗ ನನಗ ಅರಿಬಿ ನೀ ಕಟ್ಟಿ ಅಂದ್ರ ನಿನ್ನ ಜೀವಕ್ಕ ತ್ರಾಸ ಬಂದಾಗ ನನ್ನ ಒದರ ನಿಮ್ಮ ಅಣ್ಣ ಸದೋ ಕಾಲ ನಿನ್ನ ಸಂಗಾಟ ನಿನ್ನ ಸಹಾಯಕ ಇರುತ್ತನ್ನ ತಂದಾಗ ಐದು ಮಂದಿ ಪಾಂಡವರಿದ್ರ ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ ಹಾ ಹೌದು. ಹೇಳ್ರಿ. ಹಾ ನೀವಲ್ಲಿ ಕರೆಕ್ಟ. ಹೌದು.
ತೆಳಗ ಚೆಂಡ ಹಾಕಿ ಕೂತರು. ತನ್ನ ಗಂಡ್ರ ಮ್ಯಾಗಿಂದ ಯಾವಾಗ ವಿಶ್ವಾಸಕ್ಕೆ ಹೋಯ್ತಲ್ಲ, ಅವಾಗ ನಂಬಿಕೆ ಯಾವಾಗ ಹೋತು ನೋಡ, ಅವಾಗ ಅಣ್ಣ ಅಂದದ ಕೃಷ್ಣ ಪರಮಾತ್ಮ ಅಂದದ ನೆನಪಾತು.
ಹಾ ಹೋಯ್ತಲ್ಲ. ಹೌದು. ಅಣ್ಣ ಅವಾಗ ಅಣ್ಣ
ಅಣ್ಣ ನನ್ನ ಮಾನಪಾನ ನಿನ್ನ ಕೈಯಾಗೈತೆ, ಐದು ಮಂದಿ ಗಂಡ್ರದಾರ ಕರೆ, ಯಾರು ಬಂದು ನನ್ನ ಮಾನಪಾನ ಕಾಯುವಾರು?
ಹೌದು. ಅಣ್ಣ
ದುಶಾಸನ ಸೀರಿ ಸೆಳೆದು ಎಲ್ಲಾರು ನೋಡುತ್ತ ನಿಂತಾರಪ್ಪ.
ಬಾರ್ ಬಾ ಎಲ್ಲಿದಿ?
ಬರೇ ಒಂದು ಇನ್ನು ಒಂದು ಪದರ ಉಳ್ದೈತಿ ನನ್ನ ಮ್ಯಾಲ ಅರಿವಿ.
ಹೌದು.
ನನಗ ತ್ರಾಸ ಬಂದಾಗ ಒದರಂದದಿ, ನಿನ್ನ ತ್ರಾಸಕ್ಕೆ ನಾಗಿ ನನ್ನ ತ್ರಾಸಕ್ಕೆ ನೀ ಆಗಬಾರೋ.
ಅಣ್ಣ ಅಣ್ಣ.
ಅವಾಗ ಒಂದಗದಾತ ಕೃಷ್ಣ ಪರಮಾತ್ಮ ಅಂದ, ಆಯ್ತವ ನನಗ ತ್ರಾಸ ಬಂದಾಗ ನನಗ ಒದರಂದದಿ, ಈಗ ಒದರೇದಿ ಅಂದ್ರೆ ತಗೋ ಸೀರೆ ಅಂತೇಳಿ ಯಾವ ಬಟ್ಟಿಗೆ ಸೀರೆ ಕಟ್ಟಿಲ್ಲ ಅದ ಬಟ್ಟಿನಿಂದ ಸೀರೆ ಬಿಡ್ಲಾಕತ್ತ.
ಹೌದು. ಏನಾತವ? ಹಾ ಹಾ ಬೆಡ್ತಿದ್ದ ಬೆಡ್ತಿದ್ದ. ಹೌದು.
ಯಾಕೆ ಬಿಡ್ಲಾಕತ್ತ?
ಯಾಕವ?
ಕೆಂಪು ಕಲರ್ ಯಾಕೆ ಬಿಡ್ತಿದ್ದಂದ್ರ ತಮ್ಮ, ದ್ರೌಪದ ಅಣ್ಣನ ಬಟ್ಟಿಗೆ ಸೀರೆ ಕಟ್ಟಿದಾಗ ರಕ್ತಿನೊಳಗ ಸೀರೆ ತೋದು ಕೆಂಪು ಕಲರ್ ಬಣ್ಣ ಬಂದಿತ್ತದ.
ಹ್ಯಾಂಗ್ರಿ? ಕೆಂಪಾಗಿ ಕೆಂಪಾಗಿತ್ತು ಫೋಟೋ ಅರಿ.
ನಮ್ಮ ತಂಗಿ ನನ್ನ ಬಟ್ಟಿಗೆ ಕಟ್ಟಿದ್ದೊಂದು ಅರಿವಿ ಕೂನು ಉಳಿಲಿ ಹೇಳಿ ಕೆಂಪು ಕಲರ್ ಸೀರಿನ ಬಿಟ್ಟ.
ಹೌದು. ಹಾ
ಕೃಷ್ಣ ಕೆಂಪು ಕಲರ್ ಸೀರೆ ಬಿಟ್ಟ. ದುರ್ವಾಸ ಋಷಿ ಏನಂತಿದ್ದ, ಚೋಟಿ ಸೀರೆ ಹೋಗಿ ಒಂದು ಕೋಟಿ ಆಗಲಿ ತಂದಿದ್ದ, ಅದಕ್ಕೆ ಸಹಸ್ರ ಕೋಟಿ ಸೀರೆಯಾಗಿ ಬರ್ತಿತ್ತು.
ಹಾ ಕೋಟಿ ಆಗಲಿ ಅವನ ಆಶೀರ್ವಾದ ಬರ್ಬೇಕಾಯ್ತು.
ಇದು ನಾವು ನಾವು ಮಾಡಿರೋ ಧರ್ಮ ನಮ್ಮನ್ನ ಎತ್ತಿ ಹಿಡ್ದದ.
ಕಾಪಾಡ್ಯದ ಕಾಪಾಡ್ಯದ.
ತಮ್ಮ ಇನ್ನೊಂದು ಮಾತು ನಾ ಹೇಳ್ತೇನೆ ನಿನಗೆ.
ಮತ್ತೇನ್ರಿ?
ದ್ರೌಪದ ಒಂದು ಟೈಮದೊಳಗ ತನ್ನ ಜಡಿ ಬಿಟ್ಟಾಳಕ್ಕೆ ತುರ್ಬಾ ಕಟ್ಟಿದ್ದು.
ಹೌದು ಹೌದು.
ಬರೋಬರ್.
ಏನೋ ತಾ ತುರ್ಬಾ ಕಟ್ಟಿಳು, ಆ ಜಡಿ ಬಿಚ್ಚಾಳ.
ಹ ಹ ಬಿಚ್ಚಾರ
ಒಂದು ಮಾತಂದು ಬಿಚ್ಚಾಳಕ್ಕೆ ಹಂಗ ಬಿಚ್ಚಿಲ್ಲ.
ಏನಂದಳವ?
ಈಗ ನನ್ನ ಸೀರೆ ಸೆಳೆಯುವಾಗ ನನ್ನ ತಲೆ ಒಳಗಿನ ತುರುಬ ಎಳದ ತಂದು ನನ್ನ ಬಿಚ್ಚೇರಿ ಅಂದ್ರ ನೀವ ಈ ತುರುಬನ ಹೊಳ್ಳಿ ಕಟ್ಟಬೇಕಾದ್ರೆ ಈ ತುರುಬಕ್ಕ ರಕ್ತದ ಅಭಿಷೇಕಲೆ ಈ ರಕ್ತದಲ್ಲಿ ನನ್ನ ತುರುಬ ಕೇಶ ರಾಶಿ ತೊಳ್ಕೊಂಡ ತುರುಬ ಕಟ್ಟತನಂದಾಳು.
ಹ ಹ ಹ ಹ ಹೌದೌದು,
ಯಾವನ ರಕ್ತಲೆ ಆಕಿ ತನ್ನ ಕೇಶ ರಾಶಿಗಳ ತೊಳ್ಕೊಂಡಾಳು.
ತೊಳ್ಕೊಂಡಾಳು. ಇದು ಬೇಕಾ?
ಕೌರವ್ರ ಒಳಗೈತದ, ಕೌರವ್ರೊಳಗ ಒಬ್ಬನ ರಕ್ತಲೆ ಕೇಶ ರಾಶಿ ತೊಳ್ಕೊಂಡಾಳ, ಆಮೇಲೆ ಜಡಿ ಕಟ್ಟ್ಯಾಳ.
ಹೌದು ಹೌದು ಹೌದು. ಅವತ್ತ
ನಿಂದು ಏನ್ರಿ ಕುಬಿ ಅಂತಂದ್ರ ಬಂದ ಹೇಳು.
ಕಡೆಗೆ ಸಾಹೇಬ್ರಿಗೆ ಹೋಗಿ ಕೇಳ್ಕೊ ಹಿಂದಿನ ಬಾಜು.
ವಿಷಯ ನಡಿಬೇಕು ಹಿಂಗ.
ಮತ್ತೇನ ಮಹಾಭಾರತ ಅಂದ್ರ ತಮ್ಮ ವ್ಯಾಸ ಋಷಿಗಳ ಸುದ್ದಿ ಬರ್ತಾವ ಇವೆಲ್ಲ ಒಳಗ.
ಹಾ ಹಾ ಹೌದ್ರಿ.
ಇಲ್ಲ ಎದಕ್ಕ ನೋಡು ಎಟ್ಟು ಗಾಯ ಐತಿ ಅಟ್ಟ. ಧರ್ಮ ಅಧರ್ಮ ಅಷ್ಟ ಹೇಳ್ಬೇಕಾಗೈತಿ, ಹೋಗೈತಿ ಅದ್ರದ
ಹೌದು ಹೌದು.
ಖರೆ.
ಹಗಲೆಲ್ಲ ತೆಗೆದ್ರೊಳಗ ಅರ್ಥ ಇಲ್ಲ.
ಬಿಡಿನ ಬೇಡ.
ಹಾ ಹಾ ಹೇಳ್ರಿ.
ಅದಕ್ಕ ತಮ್ಮ ನೀ ಕೇಳಿರುವಂತ ವಿಷಯ ಇಲ್ಲಿಗೆ ನಂದು ಕುಲ್ಲ
ಕೊಲ್ಲ ಅದು
ಫುಲ್ ಆಗ್ಯದ್ರಿ.
ಕೊಟ್ಟಿ ನಿನಗ.
ಹಾ
ಕೊಲ್ಲಂ ಕೊಲ್ಲ.
ಕೃಷ್ಣನ ಯಾಕ ಕೊಟ್ಟ, ನಾ ಎದಲ್ಲಿ ನಿನಗೆ ಸೀರೆ ಕೊಟ್ಟೀನಿ, ನೀ ನನ್ನಿಂದ ಏನಾಗಿತ್ತು ಅನ್ನುವಂಥದ್ದೆಲ್ಲ ಮೂಲ ತತ್ವಗಳ ಬಿಚ್ಚಿಟ್ಟನ್ಯ.
ಹೌದು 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 ಹೌದ್ರಿ.
ಅದಕ್ಕ ತಮ್ಮ
ಹೇಳ್ರಿ.
ಇನ್ನೊಂದು ವಿಷಯ ಯಾಕಪ್ಪ ಶ್ರೀಕೃಷ್ಣ ಪರಮಾತ್ಮಗ
ಏನ್ ಏನ
ಹಾ
ಹಾ
ಇವನು ಸೀರೆ ಯಾರು ಕೊಟ್ರು ಇವನ್ ಬಿಡ್ಲಾಕ
ಯಾರಿಗೆ ಅದೆಲ್ಲ ಅಲ್ಲಿ ಬಿಡು, ಹೇಳೈತ್ಲ
ಇವಂಗ
ಹಾ
ಈಗ
ಈಗ
ಹಾಗೆ ಹೋಗ್ಯದ.
ಈಗ ಹೇಳೈತ್ಲ ಏನು ಹೊಳೆ ಹೊಳೆ ಅದನ್ನ ಕೇಳ್ತೇನು, ಹೇಳಿ ಮಾತು ಕೇಳು.
ಹಾ ಹೊಳ್ಳಿ ಮುಗಿದದ ಕೆಲಸನೇ. ಹಾ ಹೊಳ್ಳಿ ಸಾವಕಾಶ
ಏದು ಅಲ್ಲದ ನೀವ ಇನ್ನ ಹೋಗ್ರಿ, ನಿಮಗ ಪ್ರಶ್ನೆ ಮುಗಿ.
ಸಾಹೇಬ್ರಿಗೆ ಕಳ್ಸ್ರಿ ಹೋಗ್ರಿ.
ಬಿಡ್ರಿ ಜಾಗ ಇನ್ನು ಹೋಗ್ಲಿ.
ನೀವ ಕೇಳೋ ತನಕ ಅಷ್ಟ ಕೊಂಡ್ರ ಅಂದಿವ್ರಿ ನಿಮಗ.
ಇಲ್ಲಿ ಎಲ್ಲ ಹೋಗಿ ವಿಷಯ
ನೀವ ಕೇಳಿದ ಮಾತಿಗೆ ಪ್ರಶ್ನೆ ದಗದ ಕೊಟ್ಟಿವ.
ಹವಾ ತುಂಬ್ರ ಅದೊಂದು ವಿಷಯ ತುಂಬ್ರ ಅವನು ಹೊಟ್ಯಾಗ
ಏನ ನಿಮಗ ಟೈಮ್ ಆಗಿದ್ರ ಹೋಗ ರಪ್ಪ ಇಂಡಿಗ, ನೀವು ಹೋರಿ ಇಂಡಿಗ. ಏ ಇದು ಅಲ್ಲದ ಮತ್ತೊಂದು ಮಾತ ಮದ್ರಿ ಅವರು.
ಏನಂತ್ರಿ
ಏ ಅಪ್ಪ ಬಾಳ ದೊಡ್ಡ ಮಂದಿ ನಿಂತ ಅಪ್ಪನ ಸುದ್ದಿ ತೆಗೆದ ಕೊಡ್ತಾನ ಮದ್ರಿ ಅಪ್ಪನ ಕೈಯ.
ಎಂತ ಮಂದ್ಯಾಗ
ಆಗ.
ಗಾಗಿಯಾಗ.
ಏನ್ ಹೇಳ್ಯಾರ ತಮ್ಮ?
ಏನಂತ್ರಿ?
ಯಾಕ ಈ ಮಾತು ಹೇಳ್ಬೇಕಾಗೈತಿಪ್ಪ ಅಂದ್ರೆ, ಜಗತ್ತಿನೊಳಗ ಎಲ್ಲಕ್ಕೂನು ಅಪ್ಪನ ದೊಡ್ಡವ.
ಯಾಕ್ರಿ ಅಂತ ಹೇಳ್ತಾರಿ.
ನಿನಗ ಅದಕ್ಕ ಇನ್ನೊಂದು ಮಾತು ಹೇಳಿನ್ನೆ, ಎಂತ ಪೀಡ ಬಂದ್ರುನು ತಾಯಿ ಮಾರಿ ನೋಡಿದಂಗ ಅಪ್ಪ ಮಾರಿ ನೋಡ್ಲಾಕ ಬರಂಗಿಲ್ಲ ತಮ್ಮ.
ಏನಂತ್ರಿ? ಹೌದ್ ಹೌದ್ರಿ.
ನಿನ್ನ ಜೀವ ಕಂಜಿ ನೀ ಹಿಂದ ಸರಿತಿ ಕರೆ, ಅವನ ಜೀವ ಕಂಜಿ ಹಾಕಿ ಸರದಿಲ್ಲ.
ಇಲ್ಲ.
ಅದಕ್ಕ ಆ ಅಪ್ಪ ಬಹಳ ದೊಡ್ಡವ ಅಂದಿಪ್ಪ ಅಂದ್ರ ಒಂದು ಮಾತು ಹೇಳ್ಬೇಕಾಗೈತಿ.
ಹ ಆ ಹೇಳ್ರಿ ಬಾ.
ಇರ್ಲಿ, ಅಪ್ಪ ಇದ್ರ ಇರ್ಬೇಕಂತವ.
ಎಂಥವ್ರಿ?
ಮಕ್ಕಳನ್ನ ಸಂರಕ್ಷಣೆ ಮಾಡು ತಾಕತ್ತು ಒಳಗಿರ್ಬೇಕ್ರಿ ಅವ ಅಪ್ಪ.
ಹೌದು ಹೌದು
ಇರ್ಬೇಕಲ್ಲ.
ರೈತರ ಹೊಲಕ್ಕ ಬೇಲಿ ಹಚ್ತಾರ ಯಾಕ?
ಯಾಕ್ರಿ?
ಹಾ
ಮಂದಿ ದನಗಳು ಬಂದ್ ನಮ್ಮ ಹೊಲದೊಳಗೆ ಮೇಯ್ಬಾರ್ದತ್ತ ಬೇಲಿ ಹಚ್ತಾರ ಅವ್ರು.
ಹೌದು ಬೇಕು.
ಹೌದು ಹೌದ್ರಿ.
ಮ ಬೇಲಿನ ಎದ್ದ ಹೊಲ ಮೇಯ್ಲಾಕೈತಂದ್ರ ಹೊಲ ಹೆಂಗ ತಡಿತದ್ರಿ?
ಹೇ ಹೇ ಐತ್ರಿ.
ಏ ತಡೆಯಂಗಿಲ್ಲ ಅದು.
ಮೈ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂದಿ ಸ್ವತಃ ಮಗಳ ಅನ್ನೋದು ನಿಮಗ ತರಕುಳ್ದಿಲ್ಲ ಅಪ್ಪಗಳಿಗೆ.
ಹಾ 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 ಎಲ್ಲಿಲ್ಲ ಖಬರಿಲ್ಲ
ಏನ್ ಬಂದರ್ಲೆ ಮೂರು ಮಂದಿ ಅಪ್ಪಗಳ ಸ್ವತಃ ಮಗಳ ಅನ್ನೋದ ತರಕುಳ್ದಿಲ್ಲ.
ಅಪ್ಪಗಳು.
ಮಗಳ ಮ್ಯಾಲ ಮನಸ್ಸು ಮಾಡಿ ಏಳು ಗಜ ಕರಿಕಲ್ಲಾಗಿ ಬಿದ್ದರಿ ಪಾತಾಳ ಗಂಗ್ಯಾಗ ಹೋದವ್ರೆಲ್ಲ ನೆತ್ತಿ ನೆತ್ತಿ ಒದ್ದು ಬರ್ತಾರ ಕರೆ, ಎಬಸ್ಕೊಂಡ್ ಯಾವ ತರವಲ್ಲ.
ಹೌದು. ತರವಲ್ಲ ತರವಲ್ಲ ಖರೆ ಅದ.
ಕಡಿಗೆ ತಾಳೆಯವರು ಹೋಗಿ ತರಬೇಕಾಗಿತ್ತು.
ಇವೇನ ತರ್ತಾನೋ ಇವ? ಇವ್ ಇಲ್ಲಿ ಅಟ್ಟ ಅಪ್ಪ ಅಪ್ಪ ಅಲ್ಲತ್ಯ ನೀವು.
ಹೌದ್ರಿ.
ಮನಿ
ಇವ್ ಇಲ್ಲಿ ಅಟ್ಟ ಅಪ್ಪ
ಇಲ್ಲಿ ಅಟ್ಟಾರ.
ಆ ಮನಿಗೆ ಬಂದ್ರ
ಇಲ್ಲಿ ಎಲ್ಲ ಹಾಡ್ಕಿ ಮಾಡಿ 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 ಮಾಡಿ
ಹಾ,
ಹಾ ಹಾ
ಹಾಡಿದ ರೊಕ್ಕ ಹೋದ ಕೊಡ್ಬೇಕು ಯಾರ ಕೈಯಾಗ?
ಅಲ್ಲಿ ನನ್ನ ಮಗಳ ಕೈಯಾಗ.
ಮತ್ತ ನಮ್ಮ ಕೈಯಾಗ.
ಏ ನಮ್ಮ ಕೈಯಾಗರ್ಲೆ
ಸೋಮ ನಾವು ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿಕೊಂಡು
ಗುಟಕ ತಿರ್ಗೋತ ಅಲ್ಲೇ ಕಾಟಿಕೊಂಡು ಮುತ್ತಮ್ಮ
ಎಲ್ಲಿದು ಮತ್ತುಮ್ಮ ಉತ್ತಮ
ಮುಕ್ತುಮ್ಮ
ಉತ್ತಮ
ಅದು ಉತ್ತಮ ಹೋಗಿ ಮಕ್ತುಮ್ಮ ಆಗಿಬಿಡ್ತದ ಅದು.
ಎರಡು.
ಅದಕ್ಕ ತಮ್ಮ,
ಹಾ ಹೆಂಗದ ಉತ್ತಮ ಹೋಗಿ ಮಕ್ತುಮ್ಮ ಆತದ.
ಅದಕ್ಕ ಏನಿಲ್ಲ,
ಏನಾಯ್ತವ? ಹಾ
ಸರಿ
ಪ್ರತಿಯೊಂದಕ್ಕೂ ಬೇಕ ಹೆಣ್ಣ.
ಬೇಕು ಬೇಕು ಎಣ್ಣೆ.
ಹೌದು.
ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ನೀನಾಗಿ ಆಕಿ ತಕ. ಅದಕ್ಕೆ ಒಂದು ಮಾತು ಕೇಳ್ಯಾರ ಅವ್ರ.
ಹಾ
ಏನಂತ್ರಿ?
ನಿಮ್ಮ ದೇವಿಗೆ ಹದಿನೆಂಟು ಕೈ ಅದಾವ ಅಂದ್ರ ಒಂಬತ್ತು ತಲಿ ಇರ್ಬೇಕಲ್ಲ.
ಹ ಹೌದ್ ಹೌದು ಕೇಳೇನ್ರಲ್ಲ.
ದೇವಿಗೆ ಹದಿನೆಂಟು ಕೈ ಅದಾವ ಅಂದ್ರ ಒಂಬತ್ತು ತಲಿ ಇರ್ಬೇಕಾಗಿತ್ತು.
ಹಾ ಹೌದು.
ಒಂದ ತಲಿ ಐತಿ, ಹದಿನೆಂಟು ಕೈ ಯಾಕತ್ ಕೇಳ್ಯಾರ ಹುಚ್ಚ.
ಹಾ
ಯಾವ್ದ ಮಾಡ್ಬೇಕಾದ್ರೂ ಈ ಶರೀರ ಸೋದಿಲ್ಲದ ಮಾಡ್ಲಕ್ಕ ಬರಂಗಿಲ್ಲ.
ಹಾಗೆ
ಬರುದಿಲ್ಲ ಬರುದಿಲ್ಲ.
ಹದಿನೆಂಟು ಯಾಕೆ ಇಡ್ಬೇಕಾಗೈತಿ?
ಯಾಕ್ರಿ?
ಈ ಶರೀರ ಶೋಧ ಹೆಂಗೈತಿಲ ಹಂಗ ದೇವಿ ಅವತಾರ ಮಾಡಿ ತೋರ್ಸ್ಯಾರ ನಿನಗ.
ಯಾಕ್ರಿ? ಹೌದು ಹೌದ್ರಲ್ಲ.
ಅವ ಹದಿನೆಂಟು ಅವತಾರ ಇದ್ರಾಗ ಅದಾವ.
ಈ ಶರೀರ ಒಳಗ ಅದು.
ಹದಿನೆಂಟು ಕೈಗಳು ಏನದಾವಲ್ಲ ಇದ್ರಾಗ ಅದಾವ.
ಹೌದ್ರಿ.
ಯಾವ?
ಯಾವ್ರಿ?
ಅಷ್ಟ ಮದಗಳ ಈ ಶರೀರೊಳಗ ಅಷ್ಟು ಮದ ಅದಾವ.
ಹೌದ ಅದಾವ್ರಲೆ.
ಅಷ್ಟು ಮದಗಳು, ದಸ್ ಇಂದ್ರಿಯಗಳು.
ಹಾ ಇಂದ್ರಿಯಗಳದಾವು.
ಅಷ್ಟು ಮದಗಳು, ಹತ್ತು ಇಂದ್ರಿಯಗಳು, ಹತ್ತ ಎಂಟ ಹದಿನೆಂಟ.
ಹೌದ
ಹದಿನೆಂಟು
ಅದುರ್ಲೆ.
ಅವು ಹದಿನೆಂಟು ಎಲ್ಲ ಇದು ಒಂದ ತಲಿ ಒಳಗ ಓಡಾಡ್ಲಕತ್ಯಾವತ್ ಹೇಳಿ ಅಟ್ರ ಸಂಬಂಧ ಇದ್ರೊಳಗ ಜೋಡಿಸಿ ಹೇಳ್ಯಾರ ಅದನ್ನ.
ಶರೀರ ಅಂತ. ಹಾ ಹಾ ಹಿಂಗದ.
ಹೌದು ಹೌದು.
ಹುಲಿ.
ತಮ್ಮ.
ಹಾ
ಅದಕ್ಕ ಈಕಿಗೆ ಹದಿನೆಂಟು ಕೈ ಯಾಕಾದು ಅಂದ್ರ ಮಹಿಷಾಸುರನ ಮರ್ದನ ಮಾಡ್ಬೇಕಾಗಿತ್ತು, ಅವತಾರ ತಾಳಿ ನಿತ್ತಾಳ.
ಹೌದ್ರಿ.
ಈಗ ನಾವೊಂದು ಹೊಳ್ಳಿ ಕೇಳ್ತೀನ್ರಿ,
ಏ ಕೇಳ್ರಿ, ಬಿಡಬೇಡಿ ಅವನು ಮದ್ರಿ ಅವನ.
ಈಕಿಗೆ ಹದಿನೆಂಟು ಕೈ ಅದಾವು, ಒಂದು ತಲಿ ಐತಿ.
ಹೌ
ನಿಮ್ಮ ರಾವಣಗ ಹತ್ತು ತಲೆ ಅದಾವ ಅಂದ್ರೆ ಇಪ್ಪತ್ತು ಕೈ ಇರ್ಬೇಕಾಗಿತ್ತು.
ಏ ಇರ್ಬೇಕ್ರಲ್ಲ ರಾವಣಗೆ.
ಇರ್ಬೇಕಾಗಿದ್ದಲ್ಲ ರಾವಣಗ.
ನಿನ್ನಂತೇನ ಹೋಗುನು.
ಹಾ ಹಾ
ಆ ಈಕಿಗೆ ಹದಿನೆಂಟು ಕೈ ಇದಾವು, ನನ್ನ ಶರೀರ ಒಳಗ ಆಧ್ಯಾತ್ಮಿಕ ಜೋಡಿಸೇನಿದ ಅಷ್ಟು ಮದಗಳ ದಸ್ ಇಂದ್ರಿಯಗಳ ಇವು ಎಲ್ಲ ಇದರಾಗ ಅದಾವತ್ತ ನಾ ಹೇಳೇನಿ.
ಹಾ ರೈಟ್ ಅದ, ಖರೇನೆ ಅದ. ಹಾ ಹಾ
ಇದು ಹದಿನೆಂಟು ಆಗ್ಯಾವ.
ಹಾ
ನಿಮ್ಮ ರಾವಣಗ ಹತ್ತು ತಲಿ ಇಪ್ಪತ್ತು ಕೈ ಇರ್ಬೇಕಲ್ಲ,
ಹಾ ಹಾ ಇರ್ಬೇಕಲ್ಲ.
ಹೌ ಎರಡು
ಬರೇ ಎರಡ ಕೈ ಕಾಣ್ಲತ್ತೇವ್.
ಹೌದು ಹೌದು ಹೌದು.
ಕಾಣಿಸ್ತಾವ.
ಮ ಎರಡ ಕೈ ಕಾಣ್ಲತ್ತೇವ ಅಂದ್ರ ಇನ್ನು ಹದಿನೆಂಟು ಕೈ ಯಾರ ಮನ್ಯಾಗ ಹೋದ್ ಒತ್ತಿ ಹೋಗದನ ನೀವು?
ಎಲ್ಲಿ ಹೋದವು ಅವು?
ಎಲ್ಲಿ ಮಾರ್ಕೊಂಡವನು
ಮಾರ್ಲಕ್ಕೆ ಹೆಂಗ್ ಬರ್ತದ ಕೈಯ?
ಎಲ್ಲಿಟ್ಟರಿ ಬಸವಣ್ಣ?
ಬಸವಣ್ಣ
ಬಸ್ಸು ಕೇಳ್ತು ಸು.
ಮಾಡ್ಬೇಡ ಕುಸು ಕುಸು.
ಹಾ
ಕುಸು ಕುಸು ಪುಸು ಪುಸು.
ಅದಕ್ಕ ತಮ್ಮ
ಹೇಳಿ
ಏನಾತ್ರಿ?
ನೀನು ಕೇಳು ಸುದ್ದಿ ಹಿಂಗಾಗ್ಲಕತ್ತೈತಿ,
ಹೇಳಿ ಹೇಳಿ.
ಹೌದ್ರಿ.
ಹಂಗೇನಿಲ್ಲ.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು. ಪ್ರತಿ ಒಂದು ಸ್ಥಾಪನೆ ಮಾಡ್ಬೇಕಾದ್ರೂ ಹೆಣ್ಣು ಬೇಕ,
ಹಾ ಹಾ
ಬೇಕ್ರಿ.
ಆಕೆನ ಬಿಟ್ಟು ಏನೂ ಆಗಿಲ್ಲ.
ಹಾ
ಇವ್ರ ಅಪ್ಪನ ಕಡೆ ಕೆಲಸ ಆಗಿಲ್ಲ.
ಹತ್ತ ತಲಿ ರಾವಣ ಸಹಿತ ಪ್ರಥಮದೊಳಗ ಮಂಡೋದರಿನ ಲಗ್ನ ಆಗ್ಬೇಕಾದ್ರ ಆಕಿಗೆ
ಹಾ
ಹಾ
ಮಂಡೋದರಿ ಅಂತೇಳಿ ಕರೆದಿಲ್ಲ ಅವ, ಆಕಿಗೆ ಪಾರ್ವತಿ ಅಂತೇಳಿ ಕರೆದಾನ.
ಏನಂತ ಕರ್ದಾರ್ರಿ?
ಬೇಕಂದ್ರ ಓದಿ ನೋಡ್ ರಾಮಾಯಣಿ.
ಹೌದು ಹೌದು ಹೌದು.
ಹೌದಲ್ಲ? ಹೌದು ಹೌದು
ಆದ್ರ ತಲ್ಯಾಗ ಒಂದು ಭ್ರಮೆ ಹೊಕ್ಕಿತ್ತು,
ಹಾ
ಹೌದು.
ಪರಮಾತ್ಮನ ಹೆಂಡತಿ ಪಾರ್ವತಿನ ನಾ ಮದ್ವಿ ಮಾಡ್ಕೋಬೇಕು ಅನ್ನೋ ತಲ್ಯಾಗ ಹೊಕ್ಕಿತ್ತವಂಗ.
ಹೌದು
ಹಠ ಹೇಳ.
ತಮ್ಮ ನಾ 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 ಅಂದ ಆರು ಕೋಟಿದ ಹೋಗಿ ಆರು ಕೋಟಿ ಆಗಿ ಉಳ್ದದ.
ಹೌದು. ಇವತ್ತಿನ ಮಿತಿಗೆ ಪೂಜಿಲ್ಲ ಒಂದು.
ರಾವಣಂದ
ನಾ ನಿನಗೊಂದು ಮಾತು ಕೇಳೀನಿ,
ಏನಂತವ?
ರಾಮದೇವ ದೊಡ್ಡಾವತಿ ಅಂದ್ರ ಬರೇ ಒಂದು ಅರಿವಿ ತೊಳೆ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತೀನಿ ಯಾಕೆ ಬಿಟ್ಟ ರಾಮದೇವ?
ಹಾ ಹಾ ಅದು ಅಲ್ಲೇ ಮುಚ್ಚಿಟ್ಟಾನ ಹೇಳ್ರಿ ಅದಮ್ಮ, ನೆಪ್ಪಿಲ್ಲ ಅವನಿಗೆ.
ಇಷ್ಟೆಲ್ಲಾ ಮಹಾಭಾರತ ಹಾಕಿ ತಿರುವಾಡ್ಲಕತ್ತಿ, ಈ ವಿಷಯ ಗೊತ್ತಾಗ ಬರಂಗಿಲ್ಲ ಹೇಳಾಕಿತ್ತು.
ಏ ಕೇಳಿದ್ರಲ್ಲ,
ಏ ಆಯ್ತಾರ ಸಾಲಿ ಕಲ್ತಾನೆ, ಎಲ್ಲಿ ಓದ್ಬೇಕಿವ?
ಇವಂಗ್ರೆ ಬರ್ಬೇಕಲ್ಲ, ತಲಿ ಹಿಡಿಯವಂಗ ತಾಯಿ ಅವಂಗ
ಉತ್ತಮಗ ಅವ ತಲೆ ಹಿಡ್ಯಾವ, ಅವ ಒಬ್ಬ ಒಲಿ ಹೋದವ
ಅದಕ್ಕ
ಅವ್ ಬಿಟ್ಟಲ್ಲ ನಾವು.
ಇರ್ಲಿ ಬಿಡ್ರು, ಎಟ್ಟು ಬೈತೀರಿ ಅವ್ರಿಗಿನ.
ಅಲ್ಲ.
ಏ ನಾವು ಬೇಯವ್ರ.
ಅದಕ್ಕ ತಮ್ಮ
ಅವ ಹೇಳೋ ಹೇಳ್ತಿರ್ತಾನೆ, ಇವ ಪಿಟೇಲ್ ಸುಮ್ಮನಿರ್ಬೇಕಲ್ಲ.
ಹಾ
ಅದಕ್ಕೆ ಅಂದ್ರೆ ಏ ನೀರ ಹೇಳ ಒಲೆ ಅಂದವ.
ಸಿಟ್ಟಿಗೆ ಬಂದ ಅವನು ಬಿ
ಯಾರ ಬುದ್ಧಿ ಅದ, ಸುಮ್ಮ ಚಿಕ್ಕದ್ ಮಾಡಲೆ ಥೋಡಿ ನೀ ಇಲ್ಲಿದ್ದ ಕಾರ್ಬಾರ ಮಾಡ, ಅವನ ಬಾಯ ಮಣ್ಣು ಹೊಡಿತೀನಿ.
ಬರೇ ಬಿಟ್ಟಲ್ ಮತ್ತೆ ಯಾವ್ದು ಅಂದಿ
ಸುಮ್ಮ ಚಿಕ್ಕದು ಮಾಡಿ.
ಇದು ಅಲ್ಲ ಮತ್ತೊಂದು ಮಾತ ನನಗ ನೀನು
ಹೌದು
ಒಟ್ಟ ಎಲ್ಲ ನನ್ನಿಂದಾಗೈತಿ ಅಂತ ಹೇಳ್ತೀರಿ.
ನನಗ
ಅಂತ ಐದ ಮಂದಿಯ ಗಂಡ್ರ ಇದ್ರು ದ್ವಾಪಾರ ಯುಗದಾಗ, ಒಂದೊಂದು ದಗದಕ್ಕೂ ಒಬ್ಬೊಬ್ಬರ ಸೀರೆ ಉಟ್ರು ಆಗಿನ ಗಳಿಗೆ, ನೀವು ಆಗಿನ ಗಳಿಗ್ಯಾಗ.
ಏ ಕೇವಲ ಒಂದ ಕೀಚಕನ ಹೊಡಿಬೇಕಾದ್ರ ಕೇಳ,
ಯಾಕೆ
ಏನಾಯ್ತ್ರಿವ?
ಬಲವಲ್ಲ ಅಂತ ಭೀಮ ಎದ್ದ ಕೇಳ, ಸಂದಿಗೆ ಸಾವಿರಾನಿ ತಾಕತ ಎತ್ತ ಭೀಮನ. ಹೊತ್ತು ಮುಣಗಿದಂಗ ಹೊತ್ತು ಮುಣಗಿದಂಗ
ಸವಾರಿ ಹೇಳ್ತದ
ಹೆಂಗ್ರಿ?
ಈ ಕಡೆ ಸುದ್ದಿ ಈ ಕಡೆ ಹಿಡ್ಲೈತ್ರಿ ಲೆಕ್ಕ ಇದು.
ಹೌದ್ ಹೌದ್ರಿ.
ಢಿಂಕಲಕತ್ತ ಅದ ಢಿಂಕಲಕತ್ತ ಹಂಗ್ರಿ.
ಏನಂತ ಹೇಳಿ
ಏನಂತ್ರಿವ
ನನಗೇನ್ ಹೇಳ್ಯಾರ, ನಮ್ಮವ್ರು ಬಹಳ ಚಲೋ ಅದಾವ್ರು, ನಮ್ಮವ್ರಿಂದ ಎಲ್ಲ ಮಹಾಭಾರತ ಆಗೈತಿ, ರಾಮಾಯಣಿ ಆಗೈತಿ, ಎಲ್ಲ ಆಗೈತೆ ಅನ್ಕೋತ ಬಂದಿ.
ಅಂತ ಹೇಳ್ತಾನ್ರಿ. ಹೌದ್ರಿ, ಆಗೇತಿ. ಹೌದ್ರಿ.
ಅದ ಹಂಗಿಲ್ಲ, ಮಹಾಭಾರತ ಆಗೈತಿ ಇಲ್ಲ ಅಂದಿಲ್ಲ.
ಹೆಂಗ್ರಿ? ಹೌದ್ ಹೌದ್ರಿ.
ಮಹಾಭಾರತ ಆಗಬೇಕಾದ್ರೆ ನೀವು ನೇಟ್ ಗಂಡಾಳಾಗಿ ಹೋಗಿದ್ರಿಪ್ಪ ಅಂದ್ರೆ ಹೌದು, ನಮ್ಮದು ಒಪ್ಪಿಗೆ.
ಹೌದ್ ಹೌದು ಅಂತೀವ್ರಿ. ಖರೆ ಐತಿ.
ಕೇವಲ ಒಂದು ಕೀಚಕನ ವಧ ಮಾಡ್ಬೇಕಾದ್ರೆ ಬಲವುಳ್ಳ ಭೀಮ ಸಂದಿಗೆ ಸಾವಿರ ಅನಿ ತಾಕತ್ತಿತ್ತವ್.
ಹಾ, ಎತ್ರಿ.
ಅವನಂತ ಸೂರ್ವಾನಿ ಯಾರು ಇಲ್ಲ.
ಬರೇ ಹೆಬ್ಬಟ್ಲೆ ಒತ್ತಿರ ಕೀಚಕ ಪಾತಾಳ ಕಾಣ್ತಿದ್ದ.
ಹೌದ್ ಹೌದ್ರಿ.
ಸ್ವತಃ ನಿಮ್ಮ ಕೀಚಕ
ಹಾ,
ಹಾ
ದ್ರೌಪದನ ಸೀರೆ ಉಟ್ಟು ಒಳಗ್ ಹೊಕ್ಕಾನ ಗರಡಿ ಮನಿಯಾಗ.
ಏ ಹೋಗಿದ್ ಖರೆ ಐತ್ರಿ.
ಹೌದು, ಸರಿ ಅದ ಕೀಚಕ ನೋಡಿ, ಕೀಚಕ.
ಆ ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮ ಸೀರೆ ಉಟ್ಟು ಹೋದ.
ಹಾ ಹೌದು ಹೌದು, ಕೀಚಕಗ.
ಎಲ್ಲಿ ಹೋದ? ಕೀಚಕನ ವಧ ಮಾಡ್ಲಾಕ ಗರಡಿ ಮನಿಯಾಗ.
ಹೌದು.
ಮಾ ಅದ್ಯಾಕಾದಿತ್ತು?
ಹಾ
ನಾವು ಒಟ್ಟ ನೋಡುವ ನಿಮ್ಮ ಹೆಂಗಸರು ಸೀರೆ ಉಡಾವ್ರಲ್ಲ, ನಿಮ್ಮ ಹೆಂಗಸರ್ ನೆಳ ಹಾಕೊಳ್ಳವ್ರಲ್ಲ, ನಿಮ್ಮ ಸೀರೆಗೆ ಬೆಂಕಿ ಹಚ್ಕೋರಿ, ನಿಮ್ಮ ಸೀರೆ ನಮಗ ಬ್ಯಾಡ, ನೀನ್ ಹಿಡ್ಕೊಂಡು ಇಲ್ಲಿಸ್ತಕ ಹಕ್ಕ ಹೊಡಿಲಾತೀವಿ, ಮ ಸೀರೆಯಾಗ ಯಾಕೆ ಒದ್ದಾಡ್ತೀವ ಸೀರೆಯಾಗಿನ ಸೂರ?
ಹೌದು, ಹಾ ಹಾ ಹಚ್ಕೋರಿ ಅನ್ಬೇಕಾಗಿತ್ತು. ಹಾ ಹೇ ಸೀರಿ ಮೈ ಮೈ ಹಂಗದ.
ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮ ಸೀರೆ ಉಟ್ಟ.
ಬರೋಬರಿ. ಹೌದಲ್ಲ?
ಇನ್ನ ಇನ್ನೊಬ್ಬ ಹುಟ್ಟಾನ, ಮೂರ ಲೋಕಕ್ಕ ಗಂಡ ಅನಿಸ್ಕೊಂಡಿದ್ದ ಅರ್ಜುನ.
ಮತ್ ಯಾವ್ರಿ?
ಅರ್ಜುನ.
ಹೌದಲ್ಲ? ಹೌದು ಹೌದು
ಹೌದೌದು,
ಬಾಣ ಬಿಡುದ್ರೊಳಗ ಇವನಂತ ಸೂರ್ಯ ಯಾವ ಇದ್ದಿದ್ದಿಲ್ಲ.
ಹೌದ್ರಿ.
ಮೂರ ಲೋಕದ ಗಂಡ ಅರ್ಜುನ
ಹಾ,
ತಮ್ಮ ವಿರಾಟ ರಾಜನ ಮನಿಯೊಳಗ ರೂಪ ಬದಲಿ ಮಾಡಿ ನಿಂತಾಗ
ಹೇಳಿ ಯಾ
ನಿತ್ಯದ.
ಒಂದು ವರ್ಷ ಸೀರೆ ಉಟ್ಟ ಭರತ ನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮಿಳೆಯಾಗಿ ನಿತ್ತಾನ.
ಹಾ ಹಾಗೆ
ಬೇಕಂದ್ರ ಓದಿ ನೋಡು ನೀನು ಮಹಾಭಾರತ ತಿಳಿತದ.
ತಿಳಿತದ ತಿಳಿತದ. ಹೌದು.
ಹೌದ್.
ಮತ್ತ ಅಂತವ್ರೆಲ್ಲ ಸೀರೆ ಉಡ್ತಾರಂದ್ರ
ಹಾ ಇವರು
ನೀ ಯಾಕಿಡುದ?
ಮಾಸಾಳ ಕಮಿಟಿಯವ್ರಿಗೆ ಹೆಚ್ಚಿ ನಿಮಗೂ ಮೂರು ಮಂದಿಗೆ ಮೂರು ಸೀರೆ ಒಂದ್ ಡಜನ್ ಬಳಿ ತರಿಸ್ಲೇನ?
ಹಾ, ಒಂದು ಕೊಡ ಅದು ತಗೊಂಡು ಹೋಗ್ಲಿ ಆ ಕಡೆ.
ಹೋಗ್ಲಿ ಊಟಕ್ಕ.
ತಗೋ ಮತ್ತ ಹೋಗ್ಲಿ, ಅದಕ್ಕೇನಾಗುತ್ತೆ?
ಹಾ ಇಲ್ಲ ಸಮೀಪ ಆತಲ್ಲ.
ಯಾ ನಮ್ ಪಗಾರದಾಗನ ಅರ್ಧ ಪಗಾರ ಕಟ್ಟಾಗ್ಲಿ, ಉಟ್ಕೊಂಡು ಹೋಗ್ಕಿರ ಆ ಕಡೆ.
ಹಾ
ಹೌದು ಹೌದ್ರಿ.
ತಮ್ಮ
ಹಾ ಹಾ
ಹಾ,
ಆ ಅರ್ಜುನ ಅಟ್ಟ ಸೀರೆ ಉಡೋದಲ್ಲದ, ಒಂದ್
ಹಾ
ಮತ್ ಯಾರ್ರಿ?
ಒಂದ್ ಟೈಮ್ ಒಳಗ ಅರ್ಜುನ
ಹಾ
ಹಾ,
ಅರ್ಜುನನ ಸೀರೆ ಉಟ್ಟು ನಮ್ಮ ಮನ್ಯಾಗ ಬಂದು ನಿಂತಾನ ಅನ್ನೋದು ವಿರಾಟ್ ರಾಜ ಗೊತ್ತಿತ್ತು.
ಹೌದು
ಹೌದ್ರಿ.
ವಿರಾಟ್ ರಾಜನ ಮಗ ಉತ್ತರ ಕುಮಾರ್.
ಹೌದು
ಏನೋ
ಹಾ,
ಕುಮಾರ.
ವಿರಾಟ್ ರಾಜನ ಮಗ ಉತ್ತರ ಕುಮಾರ ಯುದ್ಧ ಆಡ್ಲಕ್ ಹೊಂಟಿದ್ದ.
ಹೌದ್ರಿ. ಅವಾಗ ಏನಾಯ್ತ್ರಿ?
ವಿರಾಟ್ ರಾಜ ಹೇಳ್ತಾನ ತನ್ನ ಮಗ್ಗ, ಏ ನೀ ಒಬ್ಬನ ಹೋಗ್ಬೇಡ, ನೀ ಹೋಗ್ಬೇಕಾದ್ರ ಆ ಭರತನಾಟ್ಯ ಕಲಸಲಾತೈತ್ಲಿ, ಅದನ್ನ ಹೆಂಗಸನ ನೀನ ರಥದ ಸಾರಥಿ ಮಾಡಿ ಕರ್ಕೊಂಡು ಹೋಗು.
ಏನಂತ? ಹೌದು. ಏನಾತ್ರಿ? ಹೌದ್ರಿ.
ಅವಾಗ ಅಂದಿವ ಉತ್ತರ ಕುಮಾರ, ಏಯಪ್ಪ ಒಂದು ಹೆಂಗಸನ ಕರ್ಕೊಂಡು ಹೋಗ್ಲಿ ಅನ್ನ ಅಲ್ಲಿ ಸೀರೆ ಉಟ್ಟು ಹೆಂಗಸ ನನ್ನ ರಥದ ಸಾರಥಿಯಾಗಿ ಬಂದ್ರ ನನಗೆ ಕಿಮ್ಮತ್ತನೋ ಯಪ್ಪ.
ಅವ- ಅವಾಗ ಏನಾಯ್ತ್ರಿ? ಹೌದು. ಹ- ಹೌದು. ಹೌದು.
ಅವ ಅಂದ, ಅಪ್ಪ ನಿನಗ ಗೊತ್ತಿಲ್ಲೋ, ನನ್ನ ಮಾತು ಕೇಳು, ಅದು ಸೀರೆ ಉಟ್ಟತಿ ಕರೆ ಬ್ಯಾರೆ ಐತಿ, ಹೊತ್ತುಕೊಂಡು ಹೋಗದನ್ನ ಸುಮ್ಮ ಗಾಡಿ ಹಾಕೊಂಡು ಹೋಗಂದ.
ಹೌದು ಹೌದ್ರಿ. ಹೌದು ಹೌದ್ರಿ.
ಉತ್ತರ ಕುಮಾರ ಯುದ್ಧ ಮಾಡ್ತಿದ್ದ.
ಹಾ.
ಯುದ್ಧ ಭೂಮಿಯಾಗ ಅಪೋಸಿಟ್ ದವರು ಬಂದ ಬಾಣ ಬಿಡ್ಲಾಕತ್ರ.
ಹೌದ್ರಿ.
ಉತ್ತರ ಕುಮಾರ ತನ್ನ ರಥ ಬಿಟ್ಟು ಓಡ್ಲಾಕತ್ತ.
ಹೌದ್ರಿ.
ಇದು ಸೀರೆ ಹುಟ್ಟಿತ್ತು, ಕೈಯಾಗ ಬಾಣ ಹಿಡ್ಕೊಂಡು ಇದು ಮುಂದೆ ನಿಂತ ರಥದ ಮ್ಯಾಗ.
ಹಾ, ಮುಂದ್ ನಿಂತಾಗ ಏನಾಯ್ತ್ರಿ?
ಆತ ತಾ ಗೆದ್ದ ಗೆದ್ದ ತಗೊಂಡು ಬಂದ ಉತ್ತರ ಕುಮಾರನ ಮನೆಗೆ ತಂದ್ರು.
ಹೌದ್ರಿ.
ಉತ್ತರ ಕುಮಾರ ನಾಚಲಾಕತ್ತ, ಬರೇ ಒಂದು ಹೆಂಗಸ ಭರತನಾಟ್ಯ ಮಾಡುವಂತ ಹೆಂಗಸನ ಸಂಬಂಧ ನಾ ಉಳಿದು ಬಂದನೆ ಅಂದ್ರ ನಂದು ಹ್ಯಾಂಗೋ ಯಪ್ಪ ಕಿಮ್ಮತ್ತನ್ನ ಮನೆಗೆ ಬಂದ ರಾಜ್ಯವಾಡ್ಯಕ್ಕ.
ಹಾ. ಹೌದ್ರಿ. ಆ ಮನೆಗೆ ಬಂದ ಕೂಡಲೇ ಏನಾಯ್ತ್ರಿ?
ವಿರಾಟ್ ರಾಜನ ಮಗ ರಾಜವಾಡ್ಯಕ್ಕೆ ಬಂದ ಮತ್ತ ಮ ಗೆದ್ದು ಬರಂಗ್ಲೆ ಆರತಿ ತಗೊಂಡು ಬರ್ತಾರಲ್ರಿ ಬೆಳಗಲಕ್.
ಹೌದ್ರಿ. ಏ ಬರ್ತಾರ್ರಿ.
ಅವಾಗ ಉತ್ತರ ಕುಮಾರ ಅಂದ, ಈ ಆರತಿ ನನಗ ಮಾಡಬೇಡ್ರಿ, ಈಕಿದಿಂದ ನಾ ಉಳ್ದನ ಈಕಿಗೆ ಆರತಿ ಮಾಡಿ ಈಕಿನ ಒಳಗ್ ಕರ್ಕೊರಿ ಅಂದವ್.
ಏನಂತ? ಮಾಡಬ್ಯಾಡ್ರಿ. ಹೌದು ಹೌದ್ರಿ.
ಅದೇ ಮಾತ.
ಮಾತ್ ಖರೆ ಐತೆ ಅವಂದ.
ಹೌದು ಹೌದು ಹೌದು.
ಅರ್ಜುನ ಸೀರೆ ಹುಟ್ಟಿದಲ್ಲ, ಈಕಿ ಸೀರೆ ಹುಟ್ಟಿ ಈಕಿ ಏನದ ನೋಡ, ಈಕಿದಿಂದ ನಾ ಉಳ್ದನಿ ಈಕಿನ ಆರತಿ ಮಾಡಿ ಹೊರಗ್ ಕರ್ಕೊರಿ ಅಂದ.
ಹಾ ಹಾ ಹಾ. ಅವಾಗ ಹಾ ಹಾ
ಅದಕ್ಕ ತಮ್ಮ, ನಿಮ್ಮ ಭೀಷ್ಮನ ಸಹಿತ ವಧ ಆಗ್ಬೇಕಾದ್ರೂ ಶ್ರೀಖಂಡಿ ಬಂದ ಸೀರೆ ಊಟ ಅಡ್ಡ ನಿಂತಾಗ ಭೀಷ್ಮನ ವಧ ಆಗೈತಿ,
ಹೌದು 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 ಖರೆ ಅದ ಮಾತ.
ಗೊತ್ತೈತಿಲ್ ನಿನಗ?
ಹೌದು ಹೌದು.
ಭೀಷ್ಮನ ವಧ ಆಗ್ಬೇಕಾದ್ರೂ ಅಂಬ ಅಂಬೆ ಅಂಬಾಲಿಕಾ ಮೂರು ಮಂದಿ ಅಕ್ಕ ತಂಗಿಯಾರಿದ್ರು ಇವ್ರು.
ಹಾ. ಹೌದೌದು
ಮೂರು ಮಂದಿ ಅಕ್ಕ ತಂಗಿಯಾರಿದ್ರು.
ಹೌದು.
ಅಂಬೆ ಅಂಬಾನ ಯಾಕಂದ್ರ ಯಾವ ಶಂತನು ರಾಜ ಗಂಗಾದೇವಿ ಹೊಟ್ಟಿಲಿ ಜನ್ಮ ತಾಳಿದ ಇವ ಎಂಟನೇದ ಮಗ ಭೀಷ್ಮ.
ಹಾ. ಭೀಷ್ಮ.
ಶಂತನು ರಾಜಾಗ ಗಂಗಾದೇವಿಗೆ ಇದ್ರ ನಿಂತು ವಾದ ಹಾಕಿರ ಆಕಿ ಹೋಗುತ್ತನಂತೇಳಿ ಮಾತು ಕೊಟ್ಟಿಳ ಅವಂಗ.
ಹೌದು. ಹೌದು.
ಯಾವಾಗ ಆಕಿಗೆ ಇದ್ರ ನಿಂತು ವಾದ ಹಾಕಿದಲ್ಲ ಅವಾಗ ಹೋದಳು.
ಹಾ ಹಾ. ಹೌದು.
ಎಂಟನೇದ ಮಗ ಭೀಷ್ಮ ಒಂದಗದ ತಮ್ಮ ಶಂತನು ರಾಜಾಗ ಹ್ಯಾಂಡ್ರಿ ಇಲ್ಲ ಅಂತೇಳಿ ಹಾಡ್ಯಾಡ್ಕೊಂಡು ಅಳ್ತಿದ್ದ ಮನ್ಯಾಗ.
ಹಾ ಹಾ. ಏನಾತವ? ಅಳತಿದ್ದ ಅಳತಿದ್ದ. ಹೌದು
ನಮ್ಮ ಅಪ್ಪಗ ಲಗ್ನ ಮಾಡ್ಬೇಕಂತ ತಿಳ್ಕೊಂಡ ಅಂಬೆ ಅಂಬ ಅಂಬಾಲಿಕ ಇವ್ರನ್ನ ಮೂರು ಮಂದಿನ ಜಬರ್ದಸ್ತಿ ಹೊತ್ತುಕೊಂಡು ಬಂದಿದ್ದ.
ಹೌದು. ಅಂಬಾಲಿಕಾ ಹಾ. ಹೌದು.
ಹೊತ್ತುಕೊಂಡು ತಗೊಂಡು ಬಂದ ಒಂದಗದ ತಮ್ಮ, ನಮ್ಮ ಅಪ್ಪನ ನೀವು ಲಗ್ನ ಮಾಡ್ಕೋರಿ ಅಂದಾಗ ಒಬ್ಬ ಇಬ್ರು ಮಾಡ್ಕೊಂಡ್ರು ಒಬ್ಬಾಕೆಂದ್ಳು ನಮ್ಮ ಮತ್ತೊಬ್ಬನ ಪ್ರೀತಿ ಮಾಡತ್ತನ್ನೇ ಮಾಡ್ಕೊಳಂಗಿಲ್ಲ ನಂದ.
ಹಾ ಹಾ. ಏನಾತವ? ಹೌದು. ಹಾ. ಹೌದು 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 ಹೌದು.
ಹಾ, ಮಾಡ್ಕೊಳಂಗಿಲ್ಲ ಅಂದಾಗ ಇವನು ಮಾತಕ್ಕೆ ಹೆಣ್ಮಗಳು ಯಾರ ಅಂಬ ಹೊಳ್ಳಿ ಹೋಗ್ತಾಳತ್ತ ಪ್ರೀತಿ ಮಾಡಿರುವಂತ ರಾಜನ ಕಡೆ.
ಹಾ ಹಾ ಅಂಬ ಹಾ
ಅವ ಅಂದ, ನಿನ್ನ ಹೊತ್ತುಕೊಂಡು ಹೋದಾನ ಭೀಷ್ಮ, ನಾ ಹೆಂಗ ನಿನ್ನ ಮದುವೆ ಆಗ್ಲಿ ಆಗಂಗಿಲ್ಲ ಅಂದ.
ಹೌದು.
ಹೊಳ್ಳಿ ಭೀಷ್ಮಗ ಒಂದು ಮಾತು ಹೇಳಾಕಿ, ನಾ ಚಂದಂಗಿ ಸಂಸಾರ ಮಾಡ್ತಿದ್ನಿ, ನನ್ನ ಜಬರ್ದಸ್ತಿ ಹೊತ್ತುಕೊಂಡು ಹೋದ, ನಾನು ಆ ಕಡೆ ಇಲ್ಲ ಈ ಕಡೆ ಇಲ್ಲ ನಡಬಾರಕ ಕುತ್ತಿಗೆ ಕೋದಿ ಅಂದ್ರ ಬೀ ಯಾರ ಭೀಷ್ಮ, ನಿನ್ನ ಕೊಲ್ಲಾಕ ನಿನ್ನ ಸಾವಿಗೆ ನಾನ ಕಾರಣ ಆಗಿ ಬರ್ತಾನ ತಿಳ್ಕೊಂಡ ಮುಂದ ದ್ರೌಪದ ರಾಜನ ಹೊಟ್ಟಿಲೆ ದ್ರೌಪದಿ ಮತ್ತು ಶಿಖಂಡಿಯಾಗಿ ಜನ್ಮ ತಾಳಿ ಅವನ ಶಿಖಂಡಿ ಅಂಬಾನ ಹೋಗಿ ಶಿಖಂಡಿಯಾಗಿ ಹುಟ್ಟಿ ಬಂದ ಭೀಷ್ಮ ಬಾಣ ಬಿಡ್ತಿದ್ದ, ಹೆಂಗಸರ ಮೇಲೆ ಬಾಣ ಬಿಡ್ತಿದ್ದಿಲ್ಲ ಇವ.
ಏನಂತವ? ಹಾ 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 ಹೌದು ಹೌದು ಹೌದು. ಹಾ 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 ಹೌದು. ಬಂದು ಹೌದು.
ಸೀರೆ ಊಟ ಶಿಖಂಡಿ ಯಾವಾಗ ಅಡ್ಡ ಬಂದ ಹೆಂಗಸರ ಮೇಲೆ ಬಾಣ ಬಿಡಂಗಿಲ್ಲ ಅಂತ ಹಿಂದಕ್ಕೆ ಸರ್ದ ಅರ್ಜುನ ತೆಗೆದು ಬಾಣವನ್ನ ಎದೆಯಾಗ ಬಿಟ್ಟಿದ್ದ.
ಹಾ ಹಾ ಹೌದು ಹೌದು ಖರಿ ಅದು ಹಿಂಗದ ತಗದ.
ನಿನಗ ಮಹಾಭಾರತದ ಎಲ್ಲಾ ಲಿಸ್ಟನ್ನು ಕೊಡ್ತಿದ್ನಿ ಖರೆ,
ಹೌದು.
ಬೇಡ ಟೈಮ್ ಇಲ್ಲ ತಂಗಿ, ಬೇಡ.
ಟೈಮ್ ಇಲ್ಲ ನಮಗ. ಮಾತು ಇಟ್ಟೆಲ್ಲ ಮಾಡ್ಕೊಂಡು ಹೋಗೋದೈತ್ರಿ. ಎಲ್ರಿ ಮಂದ್ರೂಪ, ನಾಳೆ
ಎಲ್ಲಿಗ್ರಿ?
ಮಂದ್ರೂಪ ಹೋಗ್ಬೇಕು
ಮಂದ್ರೂಪ,
ಮಂದ್ರೂಪ
ಮತ್ತೆ ಅಲ್ಲಿ ಹೋಗಿ
ನಾಳೆ ಮಂದ್ರೂಪ ಮುಂದ ಒಳಸಂಗ ಏನ್ ಚಂದ ಇಲ್ಲ ನಮ್ ಜಲಮಿ ಕಡೆ.
ಮಹಾರಾಯನ ಊರಿಗೆ
ಏಕ ಏಕ ಅವ್ರಿ ಈಗ
ಬಾಳ.
ಯಾ ಕೌಂದಿ ಕಟ್ಕೊಂಡು ಬಂದದಿವ್ರಲೇನ್, ಅವ್ ಕೌಂದೆಲ್ಲ ಹೊರ ಹೋಗತಕ ಮತ್ತೆ ನಾ ಕಡೆ ಹೋಗಂಗಿಲ್ರಿ.
ಹೌದ್ರಿ, ಮನೆಗೆ ಹೋಗಂಗಿಲ್ಲ ಈಗ.
ಹಾ ಮತ್ತೆ ಹೋದ್ರಿ ಹೋದ್ರಿ ನಮಗ್ ಸಿಗ್ಲಿ.
ಮತ್ತ ಹೊಲಿಗೆಲ್ಲ ಬಿಚ್ಚ ಹೋಗ್ಬೇಕಲ್ಲ ಈ ಕಡೆ.
ಹಾ ಸ್ವಚ್ಛ ಆಗ್ಬೇಕಲ್ಲ ಇಲ್ಲಿ.
ಅದಕ್ಕ ತಮ್ಮ,
ಹೌದು,
ಹಿಂಗೆ ಚಾರ್ಜ್ ಕೊಡ್ರಿ ಅವನಿಗೆ.
ಅದಕ್ಕ ನಾವು ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ್ಕ ಕಾರ್ಯಕ್ರಮ ಮಾಡ್ಕೋತ ಬಂದೀವ್ರಿ.
ಹೌದ್ರಿ,
ಆ ಹೆಚ್ಚು ಕಮ್ಮಿ ನಾಲ್ಕು ನಾಲ್ಕೂವರೆ ಆಗ್ಲಾಕ್ ಬಂದತಿ. ಅವ್ರಿಗೆ ಒಂದ ಸಣ್ಣ ಕೊಡುನ ಇನ್ನ
ಹಾ.
ಹೌದ್ರಿ,
ಸಣ್ಣದೊಂದ ಭಕ್ತಿ ಗೀತೆ ಕ್ಯಾಲಿ ಅಂದು.
ಹೌದ್ರಿ. ಚಾನ್ಸ್ ಕೊಡು ಕಲಾವಿದರಿಗೆ.